ಅಯ್ಯ ಬಂದ್ರೆ ಬರ್ರಿ ಈಗ ಬಬ್ಬ ಯಾವ ಬಸ್ ಈಗ ಬಂದದ್ದು ಬರ್ರೆ ರಾಮ್ ಬಂದ್ರಿಲ್ಲ ಚಲೋ ಆತ್ ಬಿಡ ಬೇಷ್ ಆತ ಬರ್ರಿ. ಹ್ಞೂ ಆಂಟಿ ಆರಾಮದಿರ ರೀ?
ಏನ್ವಾ ಯಾಕ ಆರಾಮದೀರ? ಮಾವ ಎಲ್ಲಿ ಹೋಗ್ಯಾನ? ಹೊಲಕ್ಕೆ ಹೋಗ್ಯಾನ ಏನು ಮನೆ ಅದಾನ ಎಲ್ಲಿ ಅದಾನ?
ಅಯ್ಯ ತಮ್ಮ ಮನ್ಯಾಗ ಅದಾನ ಬಾ, ಆಕಳಿಗೆ ಮೇವು ತರಾಕ ಹೋಗ್ಯಾನ ಬಾ. ಮತ್ತು ನೀವು ಬರ್ತೇವಂತಂದಿದ್ರಲ್ಲ ನಿನ್ನೆ ಫೋನ್ ಹಚ್ಚಿದ್ರಲ್ಲ, ಹಂಗಾರ ಅವ್ರು ಬರ್ಗೊಡ್ದ ಒಂದು ಹೊರಿ ಮೇವು ಮಾಡ್ಕೊಂಬರ್ತಾನಂತ ಹೋಗ್ಯಾನ. ನೀವು ಬರ್ರಿ ಕುಂದರಿ ಬರ್ರಿ ಚಾ ಕುಡ್ರಿ ಬರ್ರಿ. ನೀವು ಬರ್ತೀರಂತಂದು ನಾ ಹಗಲೆಲ್ಲ ಹುಡುಗ ಕೇಳಾಕತ್ತಿತ್ತು, ಮಾವಾರು ಬಂದ್ರ ಮಾವಾರು ಬಂದ್ರ ಯವ್ವ ಅಂತಂದು. ಈಗ ಹೊರಗೆ ಹೋಗ್ಯಾನ ನೋಡಿ ಗಾಳಿ ಪಟ ಹಾರ್ಸಕ. ಬರ್ರಿ ಕುಂದ್ರ ಬರ್ರಿ.
ಅಲ್ವಾ ಮತ್ತು ಮಾವ ಬಂದಿಂದ ಕುಡಿತಿದ್ವಲ್ಲ ಅವನು ನಾವು ಕುಡೆ ಮಾವ ನಾವು ಕುಡೆ ಚಾ ಕುಡಿತಿದ್ವಲ್ಲ.
ಅಯ್ಯ ಕುಡೀರಿ ತಮ್ಮ, ಅವ ಈಗ ಹೋಗ್ಯಾನ ಭಾಳ ಹೊತ್ತಾಗಿಲ್ಲ. ಮತ್ತು ಹೋಗುವಾಗ ಅವ ರೊಟ್ಟಿ ತಿಂದು ಹೋಗ್ಯಾನ, ಬಂದಿಂದ ಊಟ ಮಾಡ್ತಾನೇನ. ನೀವು ಚಾ ಕುಡೀರಿ ಹೇಳ್ಯಾನ, ಅವ್ರು ಬಂದ್ರಂದ್ರೆ ಅವಲಕ್ಕಿ ಹಚ್ಚಿ ಚಾ ಮಾಡ ಅಂತ ಹೇಳಿ ಹೋಗ್ಯಾನ. ತಂದಿಟ್ಟಿದ್ನಯಪ್ಪ ಎಲ್ಲನೂ ತಂದಿಟ್ಟು ಹೋಗ್ಯಾನ. ಅವಲಕ್ಕಿ ಚುಮ್ಮರಿ ಅವಲಕ್ಕಿ ಮತ್ತು ಶೇಂಗಾ ಕಾಳು ಖಾರದಾನಿ ತಂದಿಟ್ಟು ಹೋಗ್ಯಾನ. ಕುಡೀರಿ ತಮ್ಮ ಹೇಳ್ಯಾನ, ಅವ್ರು ಬಂದ್ರಂದ್ರೆ ಚಾ ಅವಲಕ್ಕಿ ಮಾಡಿ ಕೊಡು ಅಂತ ಹೇಳಿ ಹೋಗ್ಯಾನ. ನಿಮ್ಮ ಅವ್ವಾರು ನಿಮ್ಮ ತಂಗಿ ನಿಮ್ಮ ತಮ್ಮ ನಿಮ್ಮ ಅಪ್ಪಾರ ಇದು ಆರಾಮದಾರ ಯವ್ವ ತಂಗಿ ಬೇಷ್ ಅದಾರ? ಹ್ಞೂ ಆಂಟಿ ಆರಾಮದಾರ. ಮತ್ತು ನಿಮ್ಗೆ ಒಮ್ಮೆ ಬಂದು ಹೋಗಂದಿದ್ದರ್ರಿ, ನೀವು ಬರಲೇ ಇಲ್ಲರಿ ಆಂಟಿ ಕೇಳಿದ್ರಿ. ಅಯ್ಯ ತಂಗಿ ಬಂದಿದ್ನಲ್ಲ ಯವ್ವ, 12 ಆಗ ಬಂದಿದ್ದು ನೀವು ಒಮ್ಮೆ ಬೀಗ್ರೂಟಕ್ಕೆ ಇದನ್ನು ಬೀಜ ಬುತ್ತಿ ಕೊಡಾಕ ಬಂದಿದ್ವಿ. ಎಷ್ಟು ಜೀವ ಜೀವ ಮಾಡಿದ್ರೆ ಯವ್ವ ನಿಮ್ಮ ಅಜ್ಜಾರಂತೂ. ನಿಮ್ಮ ಅವ್ವಾರು ನಿಮ್ಮ ತವ್ರ ಮನೆಗೆ ಅಲ್ಲಿ ಹಳೆ ಮನೆಗೆ ಕರ್ಕೊಂಡು ಹೋಗಿದ್ರು. ನಿಮ್ಮ ಅಜ್ಜಾರು ಎಷ್ಟು ಜೀವ ಜೀವ ಮಾಡಿದ್ರೆ ಯವ್ವ. ಉಣ್ ತಂಗಿ ತಿನ್ ತಂಗಿ ಅಂದರು, ಇರ್ರಿ ಅಂದರು, ವಸ್ತಿ ಇರ್ರಿ ಅಂದ್ರೆ ಯವ್ವ ಭಾಳ ಜೀವ ಜೀವ ಮಾಡಿದ್ರು ನೋಡಿ ಯವ್ವ. ನೀವು ಬಂದದ್ದು ಭಾಳ ಖುಷಿ ಆತು ಬಿಡಿಯವ್ವ, ಬೇಷ್ ಆತು ಬರ್ರಿ. ಅವು ಹೆಂಗದಾಳ, ಆರಾಮದಾಳನ?
ಅವ್ವ ಆರಾಮದಾಳವ. ಮತ್ತು ಹುಡುಗರು ಎಲ್ಲಿಗೆ? ಹುಡುಗರ ಕಾಣವಲ್ವಲ್ಲ ನಿನ್ನ ಮಕ್ಕಳು ಏನು ಇವ ಕುನಿಯಾರ ಅವರು.
ಐ ಮಾವ ಬಂದಿರ್ಯಾ? ಮಾವ ನಿನ್ ಫೋನ್ ಕೊಡ ನನಗ, ಚಿಂಟು ನೋಡ್ತೇನೆ ನಾನು. ನಾನು ನಿನ್ ದಾರಿ ನೋಡ್ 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 ಹೋದ್ ನೋಡ್ ಆಗಲ್ಯಾಗ ಹೊರಗ್ ಗಾಳಿಪಟ ಹಾರ್ಸಾಕ. ನೀನ್ ಈಗ ಬಂದಿನ?
ಹ್ಞೂನ್ಲೇ ನನ್ನಳೆ, ಈಗ ಕೇಳಿದ್ ನೋಡಿ ನಿಮ್ಮ ಅವ್ವನ ಅಂತೆಲ್ಲ ಎಲ್ಲಿ ಹೋಗ್ಯಾರವ ಅಂತಂದೆ. ಬರೋಪ್ಪ ಬಾ ಬಾ ಇಲ್ಲಿ.
ಮಾವ ಫೋನ್ ಕೊಡಾತ.
ಫೋನ್ ಏನು ಮಾಡಿದೆ, ಬರ್ಲೇ ಬಾ ಇಲ್ಲಿ. ಎಲ್ಲಿ ಹೋಗ್ಯಾರ್ಲಿ ನಿಮ್ಮ ಅಕ್ಕಾರ?
ಅವ್ರ ಗೆಳತ್ಯಾರ ಮನೆಗೆ ಹೋಗ್ಯಾರ, ಅಲ್ಲಿ ಹಿತ್ತಲ ಸಡ್ನ್ಯಾಗ ಆಡಕತ್ತಾರ ನೋಡ್, ಜೋಕಾಲಿ ಕಟ್ಟ್ಯಾರ, ಜೋಕಾಲಿ ಆಡಕತ್ತಾರ.
ಏನು ಬಂದ ಭಾಳ ತಾತನ ಚಾಪ ಕುಡಿದ್ರ ನೀಲ್ಲ? ಏ ಚಾ ಮಾಡಿ ಕೊಟ್ಟಿಲ್ಲ ಅವ್ರಿಗೆ?
ಕೊಟ್ಟೇನಿ. ಏ ಬಾರು, ಅಲ್ಲೇ ಸಡ್ನ್ಯಾಗ ಹೋಗುನ್ ಬಾರೋ ಮರ, ಅಲ್ಲೇ ಮಾತಾಡ್ಕೊಂತ ಎಲ್ಲೆಡಿಕೆ ಹಾಕೋನಂತ ಬಾ. ನಾನು ಈಗ ಮೇವು ತಂದನಿ, ಆ ಆಕಳಿಗೆ ಮೇವು ಕಡ್ದು ಹಾಕೋನಂತ, ಅಲ್ಲೇ ಬಾರೋ ಮರ. ನೀನು ಲಗುನ ಬಂದಿದ್ರ ಹಂಗಾರ ಹೊಲಕ್ಕೆ ಕರ್ಕೊಂಡು ಹೋಗ್ಬೇಕಂತ ನಿನ್ನ ದಾರಿ ನೋಡೇ ನೋಡೇನು ಮರ, ನೀ ಬರಲೇ ಇಲ್ಲ. ಹಿಂಗಾಗಿ ಹಂಗಾರ ನಾನು ಮೇವು ತರಾಕ ಹೋದೆ. ಬಾ, ಅಲ್ಲೇ ಸಡ್ಡಿಗೆ ಹೋಗಿ ಬಾ ಆಕಳಂತ. ಬಾರ ಹುಡುಗ ಬಾ ಅಂತ ಮೇವು ಹಾಕ್ತಾನೆ ಬಾ. ಇದಕ್ಕೆ ಆಕಳಿಗೆ ಮೇವು ಹಾಕಿ ಅಲ್ಲಿ ಸಡ್ನ್ಯಾಗ ಹೋಗಿ ಎಲ್ಲಿ ಅಡ್ಕೆ ಹಾಕೊಂತ ಮಾತಾಡ್ಕೊಂತ ಕುಂದ್ರಂತ.
ಏ ಮಾವ, ನಿನ್ನಂತರ ಒಂದು ಕೆಲಸ ಇತ್ತು ಮಾರಾಯ, ಅರ್ಜೆಂಟ್. ಹೆಂಗ ಅನ್ನೋ ಒಂದು ಹೆಲ್ಪ್ ಆಕಿನ.